Uttar Pradesh ಸರ್ಕಾರ ಹಲಾಲ್ ಸರ್ಟಿಫಿಕೇಟ್ ದಂಧೆ ಹೊರಗ್ ತೆಗೆದೈತ್ ನೋಡ್ರಿ. ಈ ನಿಷೇಧ ತಡ್ಕೊಳಕ್ ಆಗಲ್ದ ಕೆಲವು ಮುಸ್ಲಿಂ ಸಂಘಟನೆಗಳು ಸುಪ್ರೀಂ ಕೋರ್ಟ್ ಮೆಟ್ಲೇರಿದ್ದು ರೀ. ಸಿಮೆಂಟು, ನೀರಿನ ಬಾಟ್ಲು, ಗೋಧಿ ಹಿಟ್ಟು, ಅಕ್ಕಿ ಹಲಾಲ್ ಸರ್ಟಿಫಿಕೇಟ್ ಎಕ್ಸ್ಪೆಕ್ಟ್ ಮಾಡತ್ತಾರ. ಮುಸ್ಲಿಮರ ಧಾರ್ಮಿಕ ಪದ್ಧತಿ ಏನೈತಲ್ರಿ, ಈಗ ಹಿಂದೂಗಳ ಮೇಲೂ ಹೇರಿಕೆ ಆಗತೈತಿ. ಒಂದ್ ವರ್ಷಕ್ಕೆ ಭಾರತದಾಗ ಹಲಾಲ್ ಸರ್ಟಿಫಿಕೇಟ್ ಕೊಡಾಕ ನೂರ್ ಬಿಲಿಯನ್ ಡಾಲರ್ ಫಾಯ್ದಾ ಐತವ್ರಿ. ಭಾರತದಾಗ ಒಂದ್ ಲಕ್ಷದ ಐವತ್ತು ಸಾವಿರ ಪ್ರಾಡಕ್ಟ್ ಮೇಲೆ ತಮ್ಮ ಮುದ್ರೆ ಒತ್ತ್ಯಾರ. ಒಂದ್ ಕಡೆ ರೊಕ್ಕನು ಹೆಚ್ಚಿಗೆ ಕೊಡ್ಬೇಕ, ಇನ್ನೊಂದ್ ಕಡೆ ಮನಸ್ಸಿಂದ ಮನಸ್ಸಿಂದ ತಗೊಳ್ಳಬೇಕು. ನಮಸ್ಕಾರ ರೀ. ಉತ್ತರ ಪ್ರದೇಶ ಸರ್ಕಾರ ಹಲಾಲ್ ಸರ್ಟಿಫಿಕೇಟ್ ದಂಧೆ ಹೊರಗ್ ತೆಗೆದೈತ್ ನೋಡ್ರಿ. ಮಾಂಸದ ಐಟಮ್ಸ್ ಈಗ ಅಷ್ಟನ ಹಲಾಲ್ ಸರ್ಟಿಫಿಕೇಟ್ ಬೇಕು ಅಂತ ಮೊದ್ಲಿಂದಾನು ರೂಲ್ಸ್ ಇತ್ರಿ. ಆದ್ರ ಈಗ ಏನಾಗತೈತೆ ಅಂದ್ರ ಎಲ್ಲಾ ಪ್ರಾಡಕ್ಟ್ಸ್ ಮ್ಯಾಲೂ ಹಲಾಲ್ ಸರ್ಟಿಫಿಕೇಟ್ ಬರಕತ್ತಿತ್ತು. ಹಿಂಗಾಗಿ ಉತ್ತರ ಪ್ರದೇಶ ಯೋಗಿ ಆದಿತ್ಯನಾಥ್ ಅವ್ರ ಸರ್ಕಾರ ಇದ್ರ ಮೇಲೆ ನಿಷೇಧ ಹೇರಿತ್ತು. ಈ ನಿಷೇಧ ತಡ್ಕೊಳಕ್ ಆಗಲ್ದ ಕೆಲವು ಮುಸ್ಲಿಂ ಸಂಘಟನೆಗಳು ಸುಪ್ರೀಂ ಕೋರ್ಟ್ ಮೆಟ್ಲೇರಿದ್ದು ರೀ. ಈ ವಿಚಾರಣೆ ಒಳಗ ಉತ್ತರ ಪ್ರದೇಶ ಸರ್ಕಾರದ ಪರವಾಗಿ ಮಾತಾಡಿದ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಎಳಿ ಎಳಿಯಾಗಿ ಬಿಚ್ಚಿಟ್ಟಾರ್ರಿ. ಉತ್ತರ ಪ್ರದೇಶ ಸರ್ಕಾರ ಮುಸ್ಲಿಮರ ಹಕ್ಕನ್ನ ಕಸಿಯಾಕತ್ತೈತಿ ಅಂತೆಲ್ಲ ಮಾತಾಡ್ತಿದ್ದವ್ರ ಬಾಯಿಗೆ ಬೀಗ ಹಾಕುವಂಗ ಉತ್ತರ ಕೊಟ್ಟಾರ ನೋಡ್ರಿ. ಇನ್ನ ಮಾಂಸಕ್ ಹಲಾಲ್ ಬೇಕು, ಅದವರ ಧಾರ್ಮಿಕ ಹಕ್ಕು, ಅದನ್ನ ನಾವು ಕೊಟ್ಟಿವಿ, ಅದರಿಂದ ನಮ್ಗೇನು ಪ್ರಾಬ್ಲಮ್ ಇಲ್ಲ. ಆದ್ರ ಸಿಮೆಂಟು, ನೀರಿನ ಬಾಟ್ಲು, ಗೋಧಿ ಹಿಟ್ಟು, ಅಕ್ಕಿ ಅಷ್ಟೇ ಅಲ್ರಿ, ಸ್ಟೀಲ್ ಕಂಬಿಗೂನು ಅವರು ಹಲಾಲ್ ಸರ್ಟಿಫಿಕೇಟ್ ಎಕ್ಸ್ಪೆಕ್ಟ್ ಮಾಡತ್ತಾರ. ಎಕ್ಸ್ಪೆಕ್ಟ್ ಮಾಡೋದು ಅಷ್ಟೇ ಅಲ್ಲ, ಆಲ್ರೆಡಿ ಅದು ಜಾರಿನೂ ಆಗೈತಿ. ಎಲ್ಲದ್ರ ಮೇಲೂ ಹಲಾಲ್ ಸರ್ಟಿಫಿಕೇಟ್ ಬರಾಕತ್ತೈತಿ. ಈಗ ಹಿಂದೂಗಳೊಳಗುನು ಒಂದೊಂದು ಆಚರಣೆಗಳದಾವ. ಮಡಿ ಮೈಲಿಗೆ ಪಾಲಿಸೋದು, ದೇವ್ರಿಗೆ ಪೂಜೆ ಮಾಡಿ ನೈವೇದ್ಯ ಅರ್ಪಿಸಿ ಅದೇ ಪ್ರಸಾದನ ತಿನ್ನೋದು, ಹಿಂಗ ಹಲಾಲ್ ಅಂತ ಮುಸ್ಲಿಮ್ರೊಳಗ ಒಂದ್ ಪದ್ಧತಿ ಐತ್ರಿ. ಹಲಾಲ್ ಅಂದ್ರೆ ಬೇರೆ ಏನೂ ಅಲ್ಲ ರೀ. ಹಲಾಲ್ ಅಂದ್ರ ಅದ್ರೊಳಗ ಬರೀ ಮುಸ್ಲಿಮ್ರ ಇರ್ಬೇಕು, ಮುಸ್ಲಿಮ್ರ ತಯಾರು ಮಾಡಿರುವಂತದ್ದೆಲ್ಲಾನು ಅದಕ್ಕ ಹಲಾಲ್ ಅಂತಾರ. ಹಲಾಲ್ ಸರ್ಟಿಫಿಕೇಟ್ ಹಿಂಗ ಕೊಡ್ತಾರ. ಹಿಂಗ ಕೊಟ್ರ ಅಲ್ಲಾಗ ಬಹಳ ಪ್ರೀತಿ ಅಂತ ಅವರ ನಂಬಿಕೆ. ಅವರ ನಂಬಿಕೆಗೆ ಇಲ್ಲಿ ಉತ್ತರ ಪ್ರದೇಶ ಸರ್ಕಾರ ಆಯ್ತು, ಯಾರು ಇದಕ್ಕ ವಿರೋಧ ಮಾಡತ್ತಿಲ್ಲ. ಮಾಂಸದ ಮೇಲೆ ಏನಿತ್ತು ತಗೋರಿ ಅಂತ ಬಿಟ್ಟಿದ್ರು. ಆದ್ರೆ ಇವರು ಅಡ್ವಾಂಟೇಜ್ ತಗೊಳತ್ತಾರ, ಟೇಕಿಂಗ್ ಫಾರ್ ಗ್ರಾಂಟೆಡ್ ತಗೊಳತ್ತಾರ. ಪ್ರತಿಯೊಂದು ಪ್ರಾಡಕ್ಟ್ ಮೇಲೂ ಹಲಾಲ್ ಸಿಕ್ಕ ಹಾಕಕತ್ತಾರ. ಅದಕ್ಕಂತನ ಯೋಗಿ ಆದಿತ್ಯನಾಥ್ ಅವ್ರ ಸರ್ಕಾರ ನಿಷೇಧಾನು ಹೇರಿತ್ತು. ಈಗ ಅದರ ವಿರುದ್ಧವಾಗಿ ಇವ್ರು ಕೋರ್ಟ್ ಮೆಟ್ಲು ಹತ್ಯಾರ. ಮುಸ್ಲಿಮರ ಧಾರ್ಮಿಕ ಪದ್ಧತಿ ಏನೈತಲ್ರಿ, ಈಗ ಹಿಂದೂಗಳ ಮೇಲೂ ಹೇರಿಕೆ ಆಗತೈತಿ. ಮುಖ್ಯವಾಗಿ ಇದನ್ನ ಮೂರ್ ದೃಷ್ಟಿಕೋನದಿಂದ ನೋಡ್ಬೋದು ನೋಡ್ರಿ. ಮೊದಲನೇದು ಆರ್ಥಿಕವಾಗಿ ಹೊರೆ ಆಗತೈತಿ. ಯಾಕಂದ್ರ ಹಲಾಲ್ ಸರ್ಟಿಫಿಕೇಟ್ ಅಂತ ಯಾವ ಇರ್ತಾವಲ್ಲ ಪ್ರಾಡಕ್ಟ್ಸು, ಅದ್ರ ರೇಟ ಜಾಸ್ತಿ ಇರ್ತೈತಿ. ಇದ ವರ್ಷ ನಾಲ್ಕು ಪರ್ಸೆಂಟ್ ಏನೋ ಹೆಚ್ಚಿಗೆ ಮಾಡ್ಯಾರಂತ. ಹಲಾಲ್ ಪ್ರಾಡಕ್ಟ್ಸ ಬೇಕು ಅನ್ನೋ ಮುಸ್ಲಿಮರು ಹೆಚ್ಚಿಗೆ ರೊಕ್ಕ ಆದ್ರೂ ಕೊಟ್ಟು ತಗೋತಾರ. ಆದ್ರೆ ಹಿಂದೂಗಳಿಗೆ ಬೇಕಾಗೇ ಇಲ್ಲಲ್ರಿ, ಹಲಾಲ್ ಪ್ರಾಡಕ್ಟ್ಸ್ ಬೇಕಾಗಿಲ್ಲ, ಅವ್ರು ನಾರ್ಮಲ್ ಪ್ರಾಡಕ್ಟ್ಸ ತಗೊಂತಾರ. ಅವ್ರಿಗೇನ್ ಆ ರೀತಿ ಪದ್ಧತಿ ಆಚರಣೆ ಇಲ್ಲ. ಅವ್ರ ಯಾಕೆ ಇದನ್ನ ಹೆಚ್ಚಿಗೆ ರೊಕ್ಕ ಕೊಟ್ಟು ತಗೋಬೇಕು? ಅವ್ರ ಮೇಲೆ ಇದು ಹೊರೆ ಆತಿಲ್ರಿ. ಇನ್ನು ಎರಡನೇದು ಹಲಾಲ್ ಸರ್ಟಿಫಿಕೇಟ್ ಹೆಸರಲ್ಲಿ ಅಕ್ರಮವಾಗಿ ರೊಕ್ಕ ಮಾಡ್ಕೊಳತ್ತಾರ. ಇದೊಂದ್ ರೀತಿ ಬಿಸಿನೆಸ್ ಆಗಿ ಪರಿವರ್ತನೆ ಆಗತೈತಿ. ಎಷ್ಟರ ಮಟ್ಟಿಗೆ ಅಂದ್ರ ನೀವು ಶಾಕ್ ಆಗ್ತೀರಿ ಕೇಳಿದ್ರ. ಒಂದ್ ವರ್ಷಕ್ಕೆ ಭಾರತದಾಗ ಹಲಾಲ್ ಸರ್ಟಿಫಿಕೇಟ್ ಕೊಡಾಕ ನೂರ್ ಬಿಲಿಯನ್ ಡಾಲರ್ ಫಾಯ್ದಾ ಆಯ್ತು ಅವ್ರಿಗೆ. ಇದು ನಮ್ಮ ಭಾರತೀಯ ರೂಪಾಯಿ ಒಳಗೆ ಹೇಳ್ಬೇಕಂದ್ರ ಎಂಟು ಪಾಯಿಂಟ್ ಮೂರು ಲಕ್ಷ ಕೋಟಿ.
ಒಂದ್ ವರ್ಷಕ್ ನಾ ಹೇಳತ್ತೀನ್ರಿ. ಅಂದಂಗ ಇವ್ರು ಹೆಂಗ ಇದನ್ನ ಅಂದಾಜ್ ಮಾಡ್ತಾರ ಗೊತ್ತೇನ್ರಿ? ಒಂದ್ ಯಾವ್ದೋ ಒಂದು ಪ್ರಾಡಕ್ಟ್ಗ ಹಲಾಲ್ ಸರ್ಟಿಫಿಕೇಟ್ ಕೊಡಬೇಕು ಅಂತ ಅನ್ಕೊಂಡ್ರ ಅವರು ಐದು ಸಾವಿರ ರೂಪಾಯಿಂದ ಐವತ್ ಸಾವಿರ ತನಕನು ಚಾರ್ಜ್ ಮಾಡ್ತಾರ. ಯಾವ್ಯಾವ ಪ್ರಾಡಕ್ಟು ಎಷ್ಟೆಷ್ಟ್ ಐತಿ ಅದ್ರ ಬೇಸ್ ಮೇಲೆ ಇವ್ರ ರೊಕ್ಕ ನಿಗದಿ ಮಾಡ್ತಾರ. ಮತ್ತೆ G S T P S T ಇವೆಲ್ಲ ಇದ್ದಿದ್ವು ರೀ. ಇಲ್ಲಿ ತನಕನು ಭಾರತದಾಗ ಒಂದು ಲಕ್ಷದ ಐವತ್ತು ಸಾವಿರ ಪ್ರಾಡಕ್ಟ್ ಮೇಲೆ ತಮ್ಮ ಮುದ್ರೆ ಒತ್ತ್ಯಾರ ಹಲಾಲ್ ಸರ್ಟಿಫಿಕೇಟ್ ಅಂತ ಹೇಳಿ. ಅಂದಾಜ್ ಮಾಡ್ರಿ, ಒಂದೂವರೆ ಲಕ್ಷ ಪ್ರಾಡಕ್ಟ್ಸ್ ಮೇಲೆ ಮುದ್ರೆ ಹಾಕ್ಯಾರ ಅಂದ್ರ ಇವ್ರು ಏಟ್ ಪಾಯಿಂಟ್ ತ್ರೀ ಲಕ್ಷ ಕೋಟಿ ಗಳಿಸಿದ್ರೊಳಗ ಏನ್ ಆಶ್ಚರ್ಯ ಪಡ್ಬೇಕಾಗಿಲ್ಲ. ಖರೆ ಪ್ರಾಡಕ್ಟ್ಸ್ ದವ್ರು ಏನ್ ಮಾಡ್ತಾರು, ತಮ್ಮ ಪ್ರಾಡಕ್ಟ್ಗೆ ಹಲಾಲ್ ಸರ್ಟಿಫಿಕೇಟ್ ಹಾಕಿಸ್ತಾರ. ಐವತ್ ಸಾವಿರ ಅಥವಾ ಇಪ್ಪತ್ತೈದು ಸಾವಿರ ಎಷ್ಟೋ ಹೆಚ್ಚಿಗೆ ಕೊಟ್ರು ಸರ್ಟಿಫಿಕೇಟ್ ಮಾಡ್ಸಾಕ್ ಅಂತ ಹೇಳಿ. ಈಗ ಅವ್ರಿಗೆ ಅದು ವಾಪಸ್ ಬೇಕಲ್ಲ, ಏನ್ ಮಾಡ್ತಾರ? ಅದನ್ನ ಏನ್ ಮಾಡ್ತಾರು, ಆ ಪ್ರಾಡಕ್ಟ್ ರೇಟ ಹೆಚ್ಚಿಗೆ ಮಾಡ್ತಾರ. ಅದು ಯಾರ ಮೇಲೆ ಹೊರೆ ಆಕೈತಿ? ಗ್ರಾಹಕರ ಮೇಲೆ ಹೊರೆ ಆಕೈತಿ. ಮುಸ್ಲಿಮ್ರಿಗೆ ಹಲಾಲ್ ಸರ್ಟಿಫಿಕೇಟ ಬೇಕು ಅಂದ್ರ ಅವ್ರಿಗೆ ತಗೊಳ್ರಿ, ಇವ್ರಿಗೆ ಬ್ಯಾಡಾದವ್ರೆಲ್ಲ ಹೆಚ್ಚಿಗೆ ರೊಕ್ಕ ಕೊಟ್ಟು ಯಾಕೆ ತಗೋಬೇಕು? ಹೆಚ್ಚಿಗೆ ರೊಕ್ಕ ಕೊಟ್ಟು ಅದ ರೇಟಲ್ಲೇ ಬ್ಯಾರೇನೂ ಸಿಗ್ತಾವ, ಖರೆ ಇವ್ರು ಹಲಾಲ್ ಸರ್ಟಿಫಿಕೇಟ್ ಹೆಚ್ಚಿಗೆ ರೊಕ್ಕ ಕೊಟ್ಟು ಯಾಕೆ ತಗೋಬೇಕು? ಇದು ಪಾಯಿಂಟ್ ಐತಿಲ್ರಿ. ಇನ್ನ ಧರ್ಮದ ಆಧಾರದ ಮೇಲೆ ಎಲ್ಲಾ ಧರ್ಮದವ್ರಿಗೆ ಸಾಂಸ್ಕೃತಿಕ ಹೊರೆ ಹಾಕಿದಂಗ ಆತಿಲ್ರಿ ಇದು. ಯಾ ಒಂದ್ ರೀತಿ ಯೋಚನೆ ಮಾಡಿ ನೋಡ್ರಿ, ಮುಸ್ಲಿಮ್ರಿಗೆ ಬೇಕಾ ಬೇಕು ಹಲಾಲ್ ಸರ್ಟಿಫಿಕೇಟ್ ಬೇಕಾ ಬೇಕು, ಯಾಕಂದ್ರ ಅವರು ಅಲ್ಲಾನ ಪ್ರೀತಿ ಪಾತ್ರರಾಗ್ಬೇಕು. ಇಲ್ಲಿ ಹಿಂದೂಗಳಿಗೆ ಬ್ಯಾಡ್ರಿ ಅದ, ಅವ್ರ ಧರ್ಮ ಅವ್ರು ನಂಬ್ತಾರ, ಹೆಂಗ ಅವ್ರು ಅವ್ರು ನಂಬ್ತಾರಲ್ಲ ಹಂಗ ಅವ್ರಿಗೆ ಬೇಕಾಗಿಲ್ಲ. ಬಟ್ ಅವ್ರು ಏನ್ ಮಾಡ್ಬೇಕು, ಎಲ್ಲಾದ್ರ ಮೇಲೆ ಹಲಾಲ್ ಇದ್ದಿದ್ರಿಂದ ಅನಿವಾರ್ಯವಾಗಿ ತಗೊಳಬೇಕಾಕೈತಿ. ಈಗ ಎಷ್ಟೋ ಕಡೆ ನೋಡಿವಿ ಮುಸ್ಲಿಮರು ಆಹಾರವನ್ನ ಎಷ್ಟೆಷ್ಟ್ ಚಂದ ರೆಡಿ ಮಾಡ್ತಾರ ಅಂತ ಹೇಳಿ, ಅದ್ರೊಳಗ ಉಗಿತಾರ, ಏನೇನೋ ಮಾಡ್ತಾರ. ಈಗ ಹಲಾಲ್ ಪ್ರಾಡಕ್ಟ್ಸ್ ತಗೊಳಕ ಹಿಂದೂಗಳಿಗೆ ಅಂಜಿಕೆ ಆರಾಮಾಗೇ ಬರ್ತೈತಿ. ಅಲ್ಲಪ್ಪ ಇವ್ರು ಹಿಂಗ್ ಮಾಡ್ಕೊಟ್ಟಿದ್ರೆ ಹೆಂಗ್ ಮಾಡೋದು, ಹಲಾಲ್ ಸರ್ಟಿಫಿಕೇಟ್ ಅಂತ ಬೇರೆ ಐತಿ, ಹಲಾಲ್ ಅಂದ್ರನ ಅವ್ರವ್ರ ಮಾಡೋ ಅಂತದ್ ಇರ್ತೈತಿ ಅಂತೆಲ್ಲ, ಹೌದಿಲ್ರಿ? ಇವ್ರಿಗೆ ಅಂಜಿಕೆ ಬರ್ತೈತಿ. ಹಿಂಗಾಗಿ ಒಂದು ಧರ್ಮದವ್ರದ್ದು ಇನ್ನೊಂದು ಧರ್ಮದವ್ರ ಮೇಲೆ ಹೇರಿಕೆ ಮಾಡತ್ತಾರ. ಇಷ್ಟ ನೋಡ್ರಿ. ಖರೆ ನಾನ್ ವೆಜ್ಜು ವೆಜಿಟೇರಿಯನು ನಾನ್ ವೆಜಿಟೇರಿಯನ್ಗಳಿಗೆ ವೆಜಿಟೇರಿಯನ್ಗಳಿಗೆ ಕಂಪೇರ್ ಮಾಡಿ ಏನೇನೋ ಮಾತಾಡೋ, ಬಾಯಿ ತುಂಬಾ ಮಾತಾಡೋ ಪ್ರಗತಿಪರರು ಯಾಕೋ ಇವತ್ತೇನು ಮಾತಾಡವಲ್ರು. ಸಸ್ಯಾಹಾರಿಗಳು ಮಾಂಸಾಹಾರಿಗಳ ಮ್ಯಾಲ ಹೇರಿಕೆ ಮಾಡತ್ತಾರ ಅಂತ ಹೇಳಕತ್ತವ್ರು ಇದ್ರ ಬಗ್ಗೆ ಮಾತಾಡ್ಬೇಕಾಗಿತ್ತಿಲ್ರಿ. ಯಾಕಂದ್ರ ಮುಸ್ಲಿಮ್ರ ಹಲಾಲ್ ಪ್ರಾಡಕ್ಟ್ಸು ಹಿಂದೂಗಳಿಗೆ ಸಿಗಾಕತ್ತಾವ. ಈಗ ನೀವು ಬಾಯಿಗೆ ಬೀಗ ಹಾಕೊಂಡು ತುಟಕ್ ಪಿಟಕ್ ಅನ್ನಲ್ದ ಕೂತ್ಕೊಂಡ್ರ ನೀವೆಂತ ಪ್ರಗತಿಪರ ಅನ್ಸ್ಕೋತೀರಿ? ನೀವು ಮಾತಾಡಂಗಿಲ್ಲ ಅಂತ ಗೊತ್ತಿದ್ದೈತಿ, ಬಟ್ ನಾ ಸುಮ್ ಹಂಗ ಕೇಳಿ ಯಾಕೋ ಮಾತಾಡ್ವಲ್ರಲ್ಲ ಅಂತ ಹೇಳಿ. ಈಗ ಇಷ್ಟೆಲ್ಲಾನು ನೋಡಿದ ಮ್ಯಾಲ ಯೋಗಿ ಆದಿತ್ಯನಾಥ್ ಅವ್ರ ಸರ್ಕಾರ ನಿಷೇಧ ಹೇರಿದ್ರ ಮ್ಯಾಲ ಏನ್ ತಪ್ಪೈತ್ ಹೇಳ್ರಿ. ಈಗ ಹೆಂಗೂ ಕೋರ್ಟ್ನ್ಯಾಗ ಕೇಸ್ ನಡ್ಯಾತೈತಿ, ಆದಷ್ಟು ಬೇಗ ಕೋರ್ಟ್ನು ಇದಕ್ಕ ಒಳ್ಳೆ ತೀರ್ಪನ್ನ ಕೊಡ್ತೈತಿ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಯೋಗಿ ಆದಿತ್ಯನಾಥ್ ಅವ್ರ ಸರ್ಕಾರ ಹಲಾಲ್ ವಿರುದ್ಧ ಸಮರ ಸಾರಾತೈತ್ ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ್ಕ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.